ನಾನೇನು ರಿಯಾಕ್ಟ್ ಮಾಡಲ್ಲ.
ಅಲ್ಲ, CID ಕೊಟ್ಟಿದ್ದಾರೆ ಸರ್ ಸರ್ಕಾರ. ಈಗ ಪರಮೇಶ್ವರ್ ಅವರು CIDಗೆ ಪ್ರಕರಣವನ್ನು ವಹಿಸಿದ್ದಾರೆ.
holenarsipura ದಲ್ಲಿತ್ತು, ಈಗ CID ಇಲ್ಲೇ ತನಿಖೆ ಮಾಡ್ತಾರೆ ಸರ್.
ಮಾಡಲಿ ಬಿಡಿ, ಯಾರು ಬೇಡ ಅಂದ್ರೆ. ಈಗ ಇದ್ರ ಬಗ್ಗೆ ನಾನೇನು ಹೇಳಿಲ್ಲ. ನನಗೆ ನ್ಯಾಯಾಂಗದ ಬಗ್ಗೆ ಗೌರವ ಇದೆ. ಈಗ ಏನು ನಡೀತಾ ಇದೆ ರಾಜ್ಯದಲ್ಲಿ ಗೊತ್ತಿದೆ, ಅದ್ರ ಬಗ್ಗೆ ನಾನೇನು ರಿಯಾಕ್ಟ್ ಮಾಡಲ್ಲ. ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ನ್ಯಾಯಾಂಗದ ಬಗ್ಗೆ ನಂಬಿಕೆ ಇದೆ. ಈ ಷಡ್ಯಂತ್ರಕ್ಕೆಲ್ಲ ಎದುರನು ನಾನೇನು ಎದುರೋಗಲ್ಲ. ಗೊತ್ತಿದೆ ಏನು, ಅದು ಕಾಲವೇ ನಿರ್ಧರಿಸುತ್ತೆ ಅಷ್ಟೆ.
ಯಾರು ಷಡ್ಯಂತ್ರ ಸರ್?
ಅದು ಗೊತ್ತಿಲ್ಲ, ನೀವೇ ಹೇಳ್ಬೇಕು ಯಾರ್ದು ಏನು ಎಂತು ಅಂತ ನಿಮಗೆ ಬಿಡ್ತೀನಿ, ನಾನೇನು ಹೇಳೋಕ್ಕೂ ಅಲ್ಲ. ಇವೆಲ್ಲ ಎದುರಿಸಿ ನ್ಯಾಯಾಂಗ ಇದೆ, ಅದು ಏನೈತೆ ಅದ್ರ ಬಗ್ಗೆ ಗೌರವ ಇದೆ.
ಸರ್, ಪ್ರಜ್ವಲ್ ಅವರು SIT ಇದರಲ್ಲಿದ್ದಾರೆ ಈಗ.
ನಾವಂತೆ ನಿನ್ನೆ ಸೂರಜೇ ಇಲ್ವಾ, ಏನೇನು ನಡೆದಿದೆ ಗೊತ್ತಿಲ್ವ, ಮೊನ್ನೆಯಿಂದ ನಡೆದಿರೋ ಘಟನೆಗಳು 3 ದಿವಸ.
ಅಲ್ಲ ಸರ್, ನಿಮ್ ಕಡೆಯವರು ದೂರ್ ಕೊಡಕ್ ಹೋಗಿದ್ರು.
ಅದು ನನಗೆ ಗೊತ್ತಿಲ್ಲಪ್ಪ, ಅದೇನಂತ ಟೈಮ್ ಬರುತ್ತೆ, ಕಾಲ ಬಂದಾಗ ಎಲ್ಲ ಹೇಳ್ತೀನಿ.
ಅಲ್ಲ, suraj revanna ಸಹಾಯಕ ಶಿವು ಅನ್ನೋರು ದೂರ್ ಕೊಟ್ಟಕ್ ಹೋಗಿದ್ರಂತೆ ಹೊಳೆ ನರಸೀಪುರಕ್ಕೆ.
ಅದೇನು ಗೊತ್ತಿಲ್ಲ ಸರ್, ಕಾಲ ಬಂದಾಗ ಎಲ್ಲ ಹೇಳ್ತೀನಿ, ಆ ಟೈಮ್ ಬರಲೇ ನಡೀರಿ ಅಷ್ಟೆ. ಎಲ್ಲ ನಿಮಗೆಲ್ಲ ಧನ್ಯವಾದ.
ಇದಿಷ್ಟು ರೇವಣ್ಣ ಅವರ ಹೇಳಿಕೆ. ಷಡ್ಯಂತ್ರ ನಡೆಸ್ತಾ ಇದ್ದಾರೆ ಈ ಪ್ರಕರಣದಲ್ಲಿ, ಎಲ್ಲ ಗೊತ್ತಿರುವಂತದ್ದೇ. ನನಗೆ ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ, ಆ ಸಮಯ ಬಂದಾಗ ಎಲ್ಲವೂ ಕೂಡ ಗೊತ್ತಾಗುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ಸತೀಶ್ ಕುಮಾರ್, Republic Kannada.
ನಾನೇನು ರಿಯಾಕ್ಟ್ ಮಾಡಲ್ಲ.
ಅಲ್ಲ, CID ಕೊಟ್ಟಿದ್ದಾರೆ ಸರ್ ಸರ್ಕಾರ. ಈಗ ಪರಮೇಶ್ವರ್ ಅವರು CIDಗೆ ಪ್ರಕರಣವನ್ನು ವಹಿಸಿದ್ದಾರೆ.
holenarsipura ದಲ್ಲಿತ್ತು, ಈಗ CID ಇಲ್ಲೇ ತನಿಖೆ ಮಾಡ್ತಾರೆ ಸರ್.
ಮಾಡಲಿ ಬಿಡಿ, ಯಾರು ಬೇಡ ಅಂದ್ರೆ. ಈಗ ಇದ್ರ ಬಗ್ಗೆ ನಾನೇನು ಹೇಳಿಲ್ಲ. ನನಗೆ ನ್ಯಾಯಾಂಗದ ಬಗ್ಗೆ ಗೌರವ ಇದೆ. ಈಗ ಏನು ನಡೀತಾ ಇದೆ ರಾಜ್ಯದಲ್ಲಿ ಗೊತ್ತಿದೆ, ಅದ್ರ ಬಗ್ಗೆ ನಾನೇನು ರಿಯಾಕ್ಟ್ ಮಾಡಲ್ಲ. ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ನ್ಯಾಯಾಂಗದ ಬಗ್ಗೆ ನಂಬಿಕೆ ಇದೆ. ಈ ಷಡ್ಯಂತ್ರಕ್ಕೆಲ್ಲ ಎದುರನು ನಾನೇನು ಎದುರೋಗಲ್ಲ. ಗೊತ್ತಿದೆ ಏನು, ಅದು ಕಾಲವೇ ನಿರ್ಧರಿಸುತ್ತೆ ಅಷ್ಟೆ.
ಯಾರು ಷಡ್ಯಂತ್ರ ಸರ್?
ಅದು ಗೊತ್ತಿಲ್ಲ, ನೀವೇ ಹೇಳ್ಬೇಕು ಯಾರ್ದು ಏನು ಎಂತು ಅಂತ ನಿಮಗೆ ಬಿಡ್ತೀನಿ, ನಾನೇನು ಹೇಳೋಕ್ಕೂ ಅಲ್ಲ. ಇವೆಲ್ಲ ಎದುರಿಸಿ ನ್ಯಾಯಾಂಗ ಇದೆ, ಅದು ಏನೈತೆ ಅದ್ರ ಬಗ್ಗೆ ಗೌರವ ಇದೆ.
ಸರ್, ಪ್ರಜ್ವಲ್ ಅವರು SIT ಇದರಲ್ಲಿದ್ದಾರೆ ಈಗ.
ನಾವಂತೆ ನಿನ್ನೆ ಸೂರಜೇ ಇಲ್ವಾ, ಏನೇನು ನಡೆದಿದೆ ಗೊತ್ತಿಲ್ವ, ಮೊನ್ನೆಯಿಂದ ನಡೆದಿರೋ ಘಟನೆಗಳು 3 ದಿವಸ.
ಅಲ್ಲ ಸರ್, ನಿಮ್ ಕಡೆಯವರು ದೂರ್ ಕೊಡಕ್ ಹೋಗಿದ್ರು.
ಅದು ನನಗೆ ಗೊತ್ತಿಲ್ಲಪ್ಪ, ಅದೇನಂತ ಟೈಮ್ ಬರುತ್ತೆ, ಕಾಲ ಬಂದಾಗ ಎಲ್ಲ ಹೇಳ್ತೀನಿ.
ಅಲ್ಲ, suraj revanna ಸಹಾಯಕ ಶಿವು ಅನ್ನೋರು ದೂರ್ ಕೊಟ್ಟಕ್ ಹೋಗಿದ್ರಂತೆ ಹೊಳೆ ನರಸೀಪುರಕ್ಕೆ.
ಅದೇನು ಗೊತ್ತಿಲ್ಲ ಸರ್, ಕಾಲ ಬಂದಾಗ ಎಲ್ಲ ಹೇಳ್ತೀನಿ, ಆ ಟೈಮ್ ಬರಲೇ ನಡೀರಿ ಅಷ್ಟೆ. ಎಲ್ಲ ನಿಮಗೆಲ್ಲ ಧನ್ಯವಾದ.
ಇದಿಷ್ಟು ರೇವಣ್ಣ ಅವರ ಹೇಳಿಕೆ. ಷಡ್ಯಂತ್ರ ನಡೆಸ್ತಾ ಇದ್ದಾರೆ ಈ ಪ್ರಕರಣದಲ್ಲಿ, ಎಲ್ಲ ಗೊತ್ತಿರುವಂತದ್ದೇ. ನನಗೆ ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ, ಆ ಸಮಯ ಬಂದಾಗ ಎಲ್ಲವೂ ಕೂಡ ಗೊತ್ತಾಗುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜು ಜೊತೆ ಸತೀಶ್ ಕುಮಾರ್, Republic Kannada.